ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಎಲ್ಲ ಕಡೆಗೂ ಮಳಿ ಬೀಳಾಕತೈತಲ್ರಿ. ಮಳಿಯೊಳಗೆ ನಾವು ಇಂಥದ್ದು ಏನಾದರೂ ಒಂದು ಕರ್ದದ ಪದಾರ್ಥಗಳನ್ನು ತಿನ್ನಬೇಕು ಅಂತ ಅನಿಸ್ತಿರ್ತೈತಿ. ಇವತ್ತು ನಿಮ್ಗೆ ಒಂದು ರುಚಿ ರುಚಿಯಾದಂಥ ಮತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಉಳ್ಳಾಗಡ್ಡಿ ಬಜ್ಜಿ ಮಾಡಿ ತೋರ್ಸಾಕತ್ತೀನಿ. ಮಸ್ತಾಗಿರ್ತಾವ್ರಿ. ಸಂಜೆ ಮುಂದೆ ಚಾ ಜೊತೆಗೆ ತಿಂತಾ ಇದ್ರೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ ನೋಡ್ರಿ, ಅಷ್ಟು ಮಸ್ತಾಗಿರ್ತಾವ್ರಿ. ಬರ್ರಿ ಹಂಗಿದ್ರೆ ಕ್ರಿಸ್ಪಿ ಆಗಿರುವಂಥ ಈ ಬಜ್ಜಿಗಳನ್ನು ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ ಅಂತ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡದೊಂದು ಉಳ್ಳಾಗಡ್ಡಿ ತೊಗೊಂಡೇನ್ರಿ. ಮ್ಯಾಗಿಂದ ಇದ್ರದ್ದು ತುಂಬಾನೇ ತಕೊಂಡ್ಬಿಡ್ರಿ. ತಕೊಂಡು ನೋಡ್ರಿ, ಇದು ಮ್ಯಾಗಿನ ಗಟ್ಟಿ ಪಾರ್ಟ್ ಇರುತ್ತಲ್ಲ, ಇದನ್ನ ತಕೊಂಡ್ಬಿಡ್ರಿ. ಅಂದ್ರೆ ಉಳ್ಳಾಗಡ್ಡಿ ಉದುರು ಉದುರ ಆಗಿ ಬರ್ತೈತಿ, ಅಂದ್ರೆ ಬಿಡಿ ಬಿಡಿಯಾಗಿ ಬರ್ತಾವ. ಅದಕ್ಕೋಸ್ಕರ ಮ್ಯಾಗಿನ ತಕೊಂಡು ಈ ರೀತಿಯಾಗಿ ಉಳ್ಳಾಗಡ್ಡಿ ತೀರ ತೆಳಗುನೂ ಅಲ್ರಿ, ತೀರ ದಪ್ಪನೂ ಅಲ್ಲ, ಆ ರೀತಿಯಾಗಿ ಒಂದು ಮೀಡಿಯಮ್ ಆಗಿ ಇದನ್ನ ಕಟ್ ಮಾಡ್ಕೊಳ್ರಿ. ಕಟ್ ಮಾಡ್ಕೊಂಡು ಇವನ್ನೆಲ್ಲ ಚಲೋ ತಂಗ ಈ ರೀತಿ ಬಿಡಿಸ್ಕೊಳ್ರಿ. ಇವು ಬಿಡಿ ಬಿಡಿ ಆಗಿರ್ಬೇಕ್ರಿ, ಅಂದ್ರ ನಮ್ದು ಉಳ್ಳಾಗಡ್ಡಿ ಬಜ್ಜಿ ಭಾಳ ಮಸ್ತ್ ಆಗ್ತಾವ್ರಿ. ಇದನ್ನೆಲ್ಲ ಚಲೋ ತಂಗ ಬಿಡಿಸ್ಕೊರಿ, ಒಂದು ಹತ್ತಿರಬಾರ್ದು ನೋಡ್ರಿ. ಅಂದ್ರ ಇದಕ್ಕ ಹಿಟ್ಟು ಅದೆಲ್ಲ ಭಾಳ ಚಲೋ ಹತ್ತೈತ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ ಉಳ್ಳಾಗಡ್ಡಿ ಬಜ್ಜಿ. ನೀವು ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಈಗ ಇದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡೇನ್ರಿ, ಒಂದು ಅರ್ಧ ಚಮಚ ಅಷ್ಟು ಕೆಂಪು ಖಾರ ಹಾಕೊಂಡೇನ್ರಿ, ಒಂದು ಚಿಟಿಕೆಯಷ್ಟು ಅರ್ಶಿಣ ಪುಡಿ ಮತ್ತು ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕೊಂಡೇನ್ರಿ, ಮತ್ತೊಂದು ಕಾಲು ಚಮಚ ಅಷ್ಟು ಅಜ್ವಾಯಿನ್ ಹಾಕೊಂಡೇನ್ರಿ. ಅಜ್ವಾಯಿನನ್ನು ಒಂದು ಸ್ವಲ್ಪ ಕೈಯಿಂದ ತಿಕ್ಕಿಬಿಟ್ಟು ಹಾಕೊಳ್ರಿ, ಅಂದ್ರೆ ಒಳ್ಳೆ ಘಮ ಬರ್ತೈತಿ. ಅಜ್ವಾಯಿನ್ ಹಾಕೊಳ್ರಿ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅಜ್ವಾಯಿನ್ ಹಾಕೊಳೋದ್ರಿಂದ ಬಜ್ಜಿ ಭಾಳ ಚಲೋ ಅನಿಸ್ತಾವು. ಮತ್ತು ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಕೂಡ ಸಣ್ಣ ಕಟ್ ಮಾಡಿ ಹಾಕೊಳ್ರಿ. ಈಗ ಎಲ್ಲಾನು ಹಾಕೊಂಡ ನಂತರ ಚಲೋ ತಂಗ ಕೈಯಿಂದ ಎಲ್ಲಾನು ಈ ರೀತಿಯಾಗಿ ಅಂದ್ರೆ ಒಂಥರ ಹಿಚ್ಕೊಂಡಂಗೆ ಮಾಡ್ಬೇಕ್ರಿ. ಅದು ಉಳ್ಳಾಗಡ್ಡಿ, ಉಪ್ಪು, ಖಾರ ಎಲ್ಲ ಅದಕ್ಕೆ ಹತ್ಕೋಬೇಕು ನೋಡ್ರಿ. ಈ ರೀತಿಯಾಗಿ ಕೈಯಿಂದ ಎಲ್ಲ ಚಲೋ ತಂಗ ಹಿಚ್ಕೊಳ್ರಿ. ಹಿಚ್ಕೊಂಡು ಅದೊಂದು ಸ್ವಲ್ಪ ಉಪ್ಪು ಬಿಡ್ತೈತೆ, ನೀರು ಬಿಡ್ತೈತಲ್ರಿ ಉಪ್ಪಿಂದು, ಆ ನಂತರ ನಾವು ಹಿಟ್ಟನ್ನು ಸೇರಿಸ್ಕೋಬೇಕಾಗತ್ತೆ. ಇಷ್ಟು ಮಾಡಿ ಇಟ್ಕೊಳ್ರಿ. ಈಗ ಇದಕ್ಕೆ ನಾನು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳಕತ್ತೀನಿ ರೀ. ಅಕ್ಕಿ ಹಿಟ್ಟು ಹಾಕೊಂಡ್ವಿ ಅಂತಂದ್ರೆ ಬಜ್ಜಿ ಭಾಳ ಕ್ರಿಸ್ಪಿ ಆಗ್ತವು. ಮತ್ತು ಇಲ್ಲಿ ಒಂದು 2 ಚಮಚ ಅಷ್ಟು ನಾನಿಲ್ಲಿ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡೇನ್ರಿ. ಮೊದಲ ಒಂದ ಚಮಚ ಹಾಕೊಂತೀನಿ ರೀ, ನೋಡ್ಕೊಂಡು ಆಮೇಲೆ ಹಾಕೊಳ್ರಿ. ಎಲ್ಲಾನು ಒಮ್ಮಕ್ಲೆ ಹಾಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಹಿಟ್ಟು ಭಾಳ ಹಾಕೊಂಡ್ವಿ ಅಂತಂದ್ರೆ ನಾವು ನಾರ್ಮಲ್ ಎಲ್ಲ ಬಜ್ಜಿ ಮಾಡ್ಕೊಂತೀವಲ್ಲ, ಅದ ಬಜ್ಜಿ ತಿನ್ನಂಗೆ ಆಕೈತ್ರಿ, ಉಳ್ಳಾಗಡ್ಡಿ ಬಜ್ಜಿ ತಿನ್ನಂಗೆ ಆಗೋದಿಲ್ಲ. ಅದಕ್ಕೋಸ್ಕರ ಹಿಟ್ಟನ್ನು ನೋಡಿ ನೋಡಿ ಹಾಕೊಳ್ರಿ. ಈಗ ಒಂದು ಚಮಚ ಹಾಕೊಂಡೇನ್ರಿ ನಾನು. ಎಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ಕೊತೀನಿ. ನಂತರ ಇನ್ನೂ ಒಂದು ಚಮಚ ಹಾಕೊಂಡೇನ್ರಿ ನಾನು. ನಾ ಅದ್ರೊಳಗೆ ಇದ್ರೊಳಗೆ ತೋರ್ಸೋಕ್ಕಾಗಲಿಲ್ಲ ನನಗೆ. 2 ಚಮಚ ನಾನು ಕಡ್ಲಿಬೇಳೆ ಹಿಟ್ಟನ್ನು ಹಾಕೊಂಡೇನ್ರಿ. ಸ್ವಲ್ಪ ಭಾಳ ಉದುರು ಉದುರ ಅನ್ಸಕತ್ರಿ ಇದು. ಒಂದನೇ ನೀರು ಹಾಕೊಂಡೆ ನೋಡ್ರಿ. ನೀರು ಭಾಳ ಹಾಕೊಳಕ್ ಹೋಗ್ಬೇಡ್ರಿ, ಭಾಳ ಅಳಕ್ ಮಾಡ್ಕೊಂಡ್ರಿ ಅಂದ್ರೆ ಬಜ್ಜಿ ಚಲೋ ಆಗೋದಿಲ್ಲ. ಮತ್ತು ಇವನ್ನೆಲ್ಲ ಹಗೂರವಾಗಿ ಕಲಸ್ಕೊಬೇಕ್ರಿ. ಭಾಳ ಒತ್ತಿ ಒತ್ತಿ ಕಲಸ್ಕೊಂಡ್ರಿ ಅಂದ್ರೆ ಬಜ್ಜಿ ಪಳ್ಳಾಗೋದಿಲ್ಲ, ಮತ್ತು ಒಳಗಡೆ ಕೂಡ ಚಲೋ ತಂಗ ಕರಿಯೋದಿಲ್ಲ. ಹಿಟ್ಟನ್ನು ಮಾತ್ರ ಭಾಳ ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ರಿ ನೋಡ್ರಿ. ಈ ರೀತಿಯಾಗಿ ಸ್ವಲ್ಪ ಉಂಡಿಗತೆ ಮಾಡಿಟ್ಕೊಳ್ರಿ. ಈಗ ಇದನ್ನ ಬಜ್ಜಿನ ಐತಲ್ರಿ ಚಲೋ ತಂಗ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ನೋಡ್ರಿ ಈ ಥರ ತೊಗೊಂಡು, ಇದೇನು ರೌಂಡ್ ರೌಂಡ್ ಶೇಪ್ ಬರ್ಬೇಕಂತೇಳಿ ಏನಿಲ್ರಿ, ಹಿಂಗೆ ಉದುರು ಉದುರಾಗೇನೆ ಇರ್ಲಿ, ಸ್ವಲ್ಪ ಪ್ರೆಸ್ ಮಾಡಿ ಒಂಚೂರು ರೌಂಡ್ ಆದ್ರೆ ಸಾಕು. ಈ ರೀತಿಯಾಗಿ ಬಜ್ಜಿಗಳನ್ನ ಮಾಡಿಟ್ಕೊಂಡು ಕಾದಿರುವಂಥ ಎಣ್ಣೆಗೆ ಹಾಕೊಂಡ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಈಗ ನಾನು ಒಲೆ ಮೇಲೆ ಎಣ್ಣೆನ ಕಾಯಿಸೋದಕ್ಕೆ ಇಟ್ಕೊಂಡೇನಿ.
ಎಣ್ಣೆ ಭಾಳ ಕಾದಿರಬಾರ್ದ್ರಿ. ಭಾಳ ಕಾದದ ಎಣ್ಣೆ ಹಾಕೊಂಡ್ಬಿಟ್ರಿ ಅಂದ್ರೆ ಬಜ್ಜಿ ಎಲ್ಲ ಕಪ್ಪಾಗ್ಬಿಡ್ತಾವ್ರಿ. ಅದಕ್ಕೋಸ್ಕರ ಎಣ್ಣೆ ಮೀಡಿಯಮ್ ಆಗಿ ಕಾದಿರ್ಬೇಕ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಲ್ಲ ಬಜ್ಜಿಗಳನ್ನ ಈ ರೀತಿ ಹಾಕೊಳ್ರಿ. ತಕ್ಷಣಕ್ಕೆ ಇದನ್ನ ಹೊಳಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಇದು ಚಲೋ ತಂಗ ಒಂದ್ ಕಡೆ ಎಲ್ಲ ಕರದ್ ಆದ ನಂತರ ನೀವು ಹೊಳಸ್ಕೊಳ್ರಿ. ಇಲ್ಲ ಅಂದ್ರೆ ಎಲ್ಲ ಅವು ಉಳ್ಳಾಗಡ್ಡಿ ಇದಲ್ರಿ, ಅದು ಸ್ವಲ್ಪ ಬಿಟ್ಕೊಂಡ್ಬಿಡ್ತೈತಿ ಎಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇದೆಲ್ಲ ಒಂದ್ ಸೈಡ್ ಕರದಾದ್ಮೇಲೆ ನೀವು ಇದನ್ನ ಹೊಳ್ಳಿಸಕೊಳ್ರಿ. ಈ ರೀತಿ ತಿರ್ಗಾ ಮುರ್ಗಾ ಹೊಳಸಿ ಕೆಳಗ ಮೇಲೆ ಕೆಳಗ ಮೇಲೆ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಬಜ್ಜಿಗಳನ್ನ ಕರ್ಕೊಳ್ರಿ. ಅಂದ್ರೆ ಬಜ್ಜಿ ಭಾಳ ಕ್ರಿಸ್ಪಿ ಆಗ್ತಾವ್ರಿ. ಇಲ್ಲ ಅಂತಂದ್ರೆ ಒಳಗಡೆ ಎಲ್ಲ ಚಲೋ ತಂಗ ಕರಿಲಿಲ್ಲಪ್ಪ ಅಂದ್ರೆ ಕ್ರಿಸ್ಪಿ ಆಗೋದಿಲ್ರಿ ಬಜ್ಜಿ. ಒಳಗಡೆ ಎಲ್ಲ ಚಲೋ ತಂಗ ಕರಿಬೇಕ್ರಿ, ಅಂದ್ರೆ ಮಾತ್ರ ಭಾಳ ಕ್ರಿಸ್ಪಿ ಆಗ್ತಾವು. ಭಾಳ ಸ್ಪೆಷಲ್ ಬಜ್ಜಿ ರೀ ಇವು. ನೀವು ನಾರ್ಮಲ್ ಆಗಿ ಉಳ್ಳಾಗಡ್ಡಿ ಕಡ್ಲೆಬೇಳೆ ಹಿಟ್ಟು ಹಾಕೊಂಡು ಮಾಡ್ತಿರಲ್ಲ, ಅದಕ್ಕಿಂತ ಭಾಳ ಸ್ಪೆಷಲ್ ಆಗ್ತಾವ್ರಿ. ಒಂದ್ಸಲ ಮಾಡ್ಕೊಂಡು ಚಾ ಜೋಡಿ ತಿಂದು ನೋಡ್ರಿ ನೀವು. ನೋಡ್ರಿ, ನಮ್ದು ಕುರುಂ ಕುರುಂ ಬಜ್ಜಿ ಭಾಳ ಮಸ್ತ್ ಆಗ್ಯಾವ್ರಿ. ನೋಡ್ರಿ, ಬೇಕಿದ್ ನಾ ತೋರಿಸ್ತೇನೆ ನಿಮಗೆ. ಒಳಗಡೆ ಹಿಟ್ಟು ಕೂಡ ಭಾಳ ಆಗಿಲ್ಲ, ಮತ್ತು ಒಳಗಡೆ ಕೂಡ ಎಷ್ಟು ಚಲೋ ತಂಗ ಕರ್ದೈತಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗಿರ್ತಾವೆ, ಭಾಳ ಟೇಸ್ಟಿ ಆಗಿರ್ತಾವೆ. ಮಳೆಗಾಲದೊಳಗೆ ತಿನ್ನೋದಕ್ಕೆ ಭಾಳನ ಚಲೋ ಅನಿಸ್ತಾವೆ. ನೋಡಿದ್ರಲ್ಲ ನಮ್ದು ಕುರುಂ ಕುರುಮ್ ಅನ್ನೋ ಬಜ್ಜಿ ರೆಸಿಪಿನ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸೇರೋಣಂತ. ಅಲ್ಲಿವರೆಗೂ ನಮಸ್ಕಾರ. Thank you.